ಹಾಯ್ ಎಲ್ಲರಿಗೂ ನಮಸ್ಕಾರ. ದ್ವಿತೀಯ ಪಿಯುಸಿಯ ವಾರ್ಷಿಕ ಪರೀಕ್ಷೆ 2026. ಸೊ ನಿಮಗೆ ಫೆಬ್ರವರಿ 27ರಿಂದ ಮಾರ್ಚ್ 8ರವರೆಗೂ ಎಕ್ಸಾಮ್ ಸ್ಟಾರ್ಟ್ ಆಗ್ತವೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಎಕನಾಮಿಕ್ಸ್ನಲ್ಲಿ 6 ಅಂಕದ ಪ್ರಶ್ನೆಗಳನ್ನು ನಾನು ವಿಡಿಯೋ ಮಾಡಿದ್ದೀನಿ. ಸೊ ಅಲ್ಲಿ ಚಾಲ್ತಿ ಖಾತೆ ಮತ್ತು ಬಂಡವಾಳ ಖಾತೆಯಲ್ಲಿ ಪಟಗಳನ್ನು ಬರೆದಿರ್ಬೋದು. ಹಾಗೆ 6 ಅಂಕದಲ್ಲಿರುವಂಥ ಸರ್ಕಾರದ ಮುಂಗಡ ಪತ್ರವನ್ನು ಪಟವನ್ನು ಬರೆಯಿರಿ ಅಂತ ಕರಿತೀವಿ ನಾವು. ಸೊ ಇಲ್ಲಿ ಈ ಬಜೆಟನ್ನು ನಾವು ಒಂದು ಈ ರೀತಿ ಹಾಕಬೇಕಾಗತ್ತೆ. ಸೊ ಇದಕ್ಕೆ 6 ಅಂಕ ಕಂಪಲ್ಸರಿ ಬರುತ್ತೆ. ಈ ಕ್ವಶನ್ಸ್ ನಿಮಗೆ ಕಂಪಲ್ಸರಿ ನಿಮಗೆ ಈ ವರ್ಷದಲ್ಲಿ ಬರುತ್ತೆ. ಸೊ ನಿಮಗೆ ಸರ್ಕಾರದ ಮುಂಗಡ ಪತ್ರದ ಪಟವನ್ನು ಬರೆಯಿರಿ ಅಂತ ಕೇಳಿದ್ರೆ, ಸರ್ಕಾರದ ಆಯವ್ಯಯ ಅಂತ ಬರೆದ್ಬಿಟ್ಟು ಅದರಲ್ಲಿ ಎರಡು ರೀತಿ ವಿಂಗಡಣೆ ಮಾಡಲಾಗಿದೆ. ಸೊ ಕಂದಾಯ ಮುಂಗಡ ಪತ್ರ ಹಾಗೆ ಬಂಡವಾಳ ಮುಂಗಡ ಪತ್ರ ಅಂತ ನಾವು ಕ್ಲಾಸಿಫಿಕೇಶನ್ ಮಾಡ್ತೇವೆ. ಅದರಲ್ಲಿ ಕಂದಾಯ ಮುಂಗಡ ಪತ್ರದ ಎರಡು ಭಾಗವನ್ನು ಮಾಡ್ಕೊಂಡಿದ್ವಿ, ಕಂದಾಯ ಸ್ವೀಕೃತಿ ಮತ್ತು ಕಂದಾಯ ವೆಚ್ಚಗಳನ್ನ ಮಾಡ್ಕೊಂಡಿರ್ತೀವಿ. ಹಾಗೆ ಕಂದಾಯ ಸ್ವೀಕೃತಿ ಅಂದರೆ ಅಲ್ಲಿ ಎರಡು ರೀತಿ ಮೂಲದಿಂದ ಬರ್ತೇವೆ, ತೆರಿಗೆ ಆದಾಯ ಮತ್ತು ತೆರಿಗೆಯೇತರ ಆದಾಯದಿಂದ ಕಂದಾಯ ಸ್ವೀಕೃತಿಯನ್ನು ಪಡಿತೀವಿ. ಕಂದಾಯ ವೆಚ್ಚಗಳಲ್ಲಿ ಯೋಜನಾ ಕಂದಾಯ ವೆಚ್ಚ, ಯೋಜನೇತರ ಕಂದಾಯ ವೆಚ್ಚ ಅಂತ ಎರಡು ರೀತಿ ವಿಂಗಡಣೆ ಮಾಡಿದ್ದೀವಿ. ಇನ್ನು ಬಂಡವಾಳ ಮುಂಗಡ ಪತ್ರ ಭಾಗದಲ್ಲಿ ಬಂಡವಾಳ ಸ್ವೀಕೃತಿಗಳು ಹಾಗೆ ಬಂಡವಾಳ ವೆಚ್ಚಗಳನ್ನು ಮಾಡಿಕೊಂಡ್ರು ಅದರಲ್ಲಿ ಎರಡು ವಿಧಗಳನ್ನು ವಿಂಗಡಣೆ ಮಾಡಿದ್ದೀವಿ, ಯೋಜನಾ ಬಂಡವಾಳ ವೆಚ್ಚ ಹಾಗೆ ಯೋಜನೇತರ ಬಂಡವಾಳ ವೆಚ್ಚವನ್ನು ಮಾಡುತ್ತೀವಿ. ಈ ರೀತಿ ಕೇವಲ 4 ಪಾಯಿಂಟ್ಸಲ್ಲಿ ಬಾಕ್ಸನ್ನು ಬರೆದರೆ ನಿಮಗೆ 6 ಅಂಕ ಬರುತ್ತೆ. ಇಷ್ಟರಲ್ಲಿ ಚಾಲ್ತಿ ಖಾತೆ ಮತ್ತು ಬಂಡವಾಳ ಖಾತೆ ಹಾಗೆ ಸರ್ಕಾರದ ಮುಂಗಡ ಪತ್ರ ಪಟವನ್ನು ಬರೆಯಿರಿ ಅಂತ ನಿಮಗೆ ಸರ್ಕಾರ ನೀಡಿರುವಂಥ 3 ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನು ಗಮನಿಸಿರ್ಬೋದು. ಸೊ ಇದು ಮಾಡೋ ಕ್ವಶನ್ ಪೇಪರ್ 2ರಲ್ಲಿ ಈ ಪ್ರಶ್ನೆ ಇದೆ. ಸೊ ನಿಮಗೆ ಈ ಪ್ರಶ್ನೆ ನೋಡ್ಕೊಳ್ಳಿ. ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸೋದೇನೆಂದರೆ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಸೊ ಎಲ್ಲ ವಿದ್ಯಾರ್ಥಿಗಳು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೆಚ್ಚಿನ ಆನ್ಲೈನ್ ಕ್ಲಾಸ್ ಎಕನಾಮಿಕ್ಸ್ ಸಂಬಂಧಪಟ್ಟಂಥ 80 ಔಟ್ ಆಫ್ 80 ವಿಡಿಯೋಗಳಿಗೆ ನಮ್ಮ ಒಂದು ಚಾನಲ್ ವಿಡಿಯೋಗಳನ್ನ ನೋಡ್ಕೊಳ್ಳಿ. ಅಲ್ಲಿ ಸರ್ಕಾರ ನೀಡುವಂಥ 3 ಮಾದರಿ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳನ್ನ ಮಾಡಲಾಗಿದೆ. ಸೊ ಅದ್ರ ಕೂಡ ಪ್ಲೇಲಿಸ್ಟ್ ಇದೆ, ಪ್ಲೇಲಿಸ್ಟ್ ಚೆಕ್ ಮಾಡ್ಕೊಳ್ಳಿ. ಹಾಗೆ ಹಿಸ್ಟ್ರಿ ಇರ್ಬೋದು, ಆಲ್ ಸಬ್ಜೆಕ್ಟ್ ಎಲ್ಲ ಸಂಬಂಧಪಟ್ಟಂಥ ಆರ್ಟ್ಸ್ ಮತ್ತು ಕಾಮರ್ಸ್ ಸಂಬಂಧಪಟ್ಟಂಥ ಪ್ಲೇಲಿಸ್ಟ್ಗಳನ್ನು ನಾವು ಮಾಡಲಿದ್ದೀವಿ. ಸೊ ಅದನ್ನು ಕೂಡ ನೋಡ್ಕೊಳ್ಳಿ. ನಿಮಗೆ ತುಂಬ 80 ಔಟ್ ಆಫ್ 80 ವಿಡಿಯೋಗಳನ್ನ ಮಾಡ್ಕೊಳ್ಳಿ. ಸೊ ನಿಮಗೆ ಸ್ಕೋರ್ ಮಾಡ್ಕೊಳ್ಬೋದು ಸೊ ಎಕನಾಮಿಕ್ಸ್ನಲ್ಲಿ. Okay, thank for watching, have a nice day.